ದತ್ತ ಜಯಂತಿಯ ಅಂಗವಾಗಿ ಸಂಕ್ಷಿಪ್ತ ಶ್ರೀ ಗುರುಚರಿತ್ರೆ. ಸರಸ್ವತಿ ಗಂಗಾಧರ ಗುರು ಭಕ್ತನಿಗೊಲಿದು ಬಂದನ ಶ್ರೀದತ್ತ. ಪರಿಪರಿ ತಾಪವ ಕ್ಲೇಶವ ಕಳೆಯಲು ನಿಜ ಸುಖವಿತ್ತನು ಶ್ರೀದತ್ತ. ಕಷ್ಟದಿಂದ ಕಂಗೆಡುವ ಬಾಲಕನ ಕಂಡ ಸಿದ್ಧ ಮುನಿ ಶ್ರೀದತ್ತ. ದುಷ್ಟ ಭಾವನೆಯ ಬಿಟ್ಟು ಭಜಿಸಿದರೆ ಕೊಟ್ಟು ಕಾಯುವನು ಶ್ರೀದತ್ತ. ನಿಂತು ನಡೆಯುವ ಯೋಗೀಂದ್ರನಂಗ್ರಿಯನು ಪಿಡಿದು ಪೇಳಿದ ಶ್ರೀದತ್ತ. ಎಂತು ಕರುಣೆದು ಕೊನೆಗೆ ಬಂದಿತೆ ಪಾಲಿಸು ಪಾಲಿಸು ಶ್ರೀದತ್ತ. ಆಲಿಸು ಕುವರನೇ ಶ್ರೀ ಗುರು ಚರಿತೆಯ ಭವತಾರಕನವ ಶ್ರೀದತ್ತ. ತೇಲುವ ಎಲ್ಲವ ಹಸಿನ ಹಿಂಗಿಸಿ ಹರ್ಷದಿ ಕಾಯುವ ಶ್ರೀದತ್ತ. ಇವನೇ ದತ್ತನು ಅನುಸೂಯಾತ್ಮಜ ವಿಶ್ವನಿಯಾಮಕ ಶ್ರೀದತ್ತ. ಭವತಿಯ ನೆವದಲ್ಲಿ ವಿಪ್ರನ ಮಡದಿಗೆ ಸುತನಾದನುತ ಶ್ರೀದತ್ತ. ಶ್ರೀಪಾದ ಶ್ರೀವಲ್ಲಭ ನಾಮದಿ ಕುಲವುದ್ಧರಿಸಿದ ಶ್ರೀದತ್ತ. ಕಾಪಿಡಿ ನಡೆದನು ಭಾರತ ಜನವನು ಯಾತ್ರೆಯ ನೆವದಿಂದ ಶ್ರೀದತ್ತ. ತೀರ್ಥಕ್ಷೇತ್ರಗಳ ಸುತ್ತಿ ಪತಿತರನು ಪಾವನಗೊಳಿಸಿದ ಶ್ರೀದತ್ತ. ಸಾರ್ಥಕವಾದ ಗೋಕರ್ಣವ ನೋಡುತ್ತಾ ಕುರಬದಿ ನಿಂತನು ಶ್ರೀದತ್ತ. ಮಂದಮತಿ ಅಂಬ ಕುಮಾರನಿಗೆ ಜ್ಞಾನದಾತನು ಶ್ರೀದತ್ತ. ಮಂದವಾಸರದ ಪ್ರದೋಷ ಪೂಜೆಯ ಮಹಿಮೆಯ ಹೇಳಿದ ಶ್ರೀದತ್ತ. ಅರಸಾಗ ಮುಂದಾಣ ಜನುಮದಿ ರಾಜ್ಯದ ಭೋಗವನಿತ್ತನು ಶ್ರೀದತ್ತ. ಅಗಲದಂತಿರಲು ವಲ್ಲಭೇಶನ ಸಂಕಟ ಕಳೆದನು ಶ್ರೀದತ್ತ. ವಚನದಂತೆ ಅಂಬಾ ಮಾಧವರಿಗೆ ಬಾಲಕನಾದನು ಶ್ರೀದತ್ತ. ಉಚಿತ ಸಮಯ ಬರೆ ನಾಲ್ಕು ವೇದದ ಸಾರ ಹೇಳಿದ ಶ್ರೀದತ್ತ. ಅವಳಿ ತನಯರ ತಾಯಿಗೆ ಕರುಣಿಸಿ ಕಾಶಿಗೆ ಬಂದನು ಶ್ರೀದತ್ತ. ನವ ಸಂವತ್ಸರವಿರ ಸನ್ಯಾಸವನು ಸ್ವೀಕರಿಸಿದನು ಶ್ರೀದತ್ತ. ಮೂವತ್ತ ಬುಧವ ದಾಟಿ ಬಂದು ತಾಯಿ ತಂದೆಯನು ನೋಡಿದನು ಶ್ರೀದತ್ತ. ಆವುದೆಲ್ಲವ ನೀಡಿ ಕರೆಸುತ್ತ ಪಯಣವ ಬೆಳೆಸಿದನು ಶ್ರೀದತ್ತ. ಉದರ ಶೂಲೆಯ ವಿಪ್ರನ ಜನ್ಮವನುಳಿಸಿ ಕಾಯ್ದನು ಶ್ರೀದತ್ತ. ಮುದದಿ ಪೂಜಿಸುವ ಸತಿಪತಿಯ ಕಂಡು ನಲಿದನು ಶ್ರೀದತ್ತ. ಸಾಯನ ದೇವನ ಸಾವನು ತಪ್ಪಿಸಿ ಯವನ ನಂಜಿಸಿದ ಶ್ರೀದತ್ತ. ಧ್ಯೇಯ ಸಾಧನೆಗೆ ಯಾತ್ರೆಯ ಮಾಡಲು ಶಿಷ್ಯನ ಕಳುಹಿಸಿದ ಶ್ರೀದತ್ತ. ಗುಪ್ತವಾಗಿರಲು ಗುರುನಿಂದ ಕನಿಗೆ ಬೋಧವ ಮಾಡಿದ ಶ್ರೀದತ್ತ. ಸುಪ್ತ ಚೇತನೆಯ ಚಾಲೀಶ ಶಕ್ತಿಯು ಗುರುವಿಗಿದೆಯೆಂದು ಶ್ರೀದತ್ತ. ದೇವಿಯ ಬಳಿಯಲ್ಲಿ ನಾಲಿಗೆ ಕೊಯ್ದಾಗೆ ಮತಿಯ ಪಾಲಿಸಿದ ಶ್ರೀದತ್ತ. ಭಾವದಿ ಭಿಕ್ಷೆಯ ನೀಡಿದ ವಿಪ್ರಗೆ ಸಂಚಿತ ತೋರಿದ ಶ್ರೀದತ್ತ.
ಯೋಗಿನಿಯರ ಸಹವಾಸದಿ ಇರುವನು ನರಸಿಂಹ ಸರಸ್ವತಿ ಶ್ರೀದತ್ತ. ಸಾಗಿ ಶೋಧಿಸಿದ ಅಂಬಿಗರವನಿಗೆ ಗುಪಿತವ ನೀಡಿದ ಶ್ರೀದತ್ತ. ಹರಿಕೆಯ ಕುವರನ ಹರಣವ ಭರಿಸಿದ ಔದುಂಬರದಿ ಶ್ರೀದತ್ತ. ಬರುತ್ತ ಮರಜ ಭೀಮ ಸಂಗಮ ಕ್ಷೇತ್ರದಿ ತಂಗಿದನು ಶ್ರೀದತ್ತ. ಬರಡೆಮ್ಮೆಯನು ಕರೆಯಿಸಿ ಜನರಿಗೆ ಕೌತುಕ ತೋರಿದ ಶ್ರೀದತ್ತ. ಹರ್ಷದಿ ಕರೆಯಲು ಗಾಣಿಗಾಪುರಕ್ಕೆ ನೆಲೆಸ ಬಂದನ ಶ್ರೀದತ್ತ. ದೂರ ಮಾಡಿದ ಬ್ರಹ್ಮ ರಾಕ್ಷಸನ ಕುಮಸಿಗೆ ನಡೆದನು ಶ್ರೀದತ್ತ. ತೋರಿದ ತ್ರಿವಿಕ್ರಮ ಭಾರತಿಗೆ ವಿಶ್ವರೂಪವನು ಶ್ರೀದತ್ತ. ವಾದಿಸಿ ಬಂದಿದ ವಿಕ್ರರ ಗರ್ವವ ಕಳೆದನು ಶ್ರೀದತ್ತ. ವೇದದ ಸಾರ ನಿರೂಪಣೆ ಮಾಡುತ್ತ ಅದ್ಭುತ ಹೇಳಿದ ಶ್ರೀದತ್ತ. ತಿಳಿಯದ ವಿಪ್ರರು ವಾದವ ಬೆಳೆಸಲು ಹೊಲೆಯನ ಕರೆದನು ಶ್ರೀದತ್ತ. ಬಳಿದು ಭಸ್ಮವ ಕೃಪೆಯನ್ನು ಮಾಡುತ್ತ ವಾದಿಸ ಹೇಳಿದ ಶ್ರೀದತ್ತ. ಪಾಪಿಗಳಾಗಲೇ ಅಂಜಿ ನಡುಗಿದರು ಶಾಪವ ಕೊಟ್ಟನು ಶ್ರೀದತ್ತ. ಪಾಪ ಪುಣ್ಯದ ಸಂಚಿತ ಕರ್ಮದ ಫಲವನ್ನು ಸುರಿದ ಶ್ರೀದತ್ತ. ಭಸ್ಮ ಮಹಾತ್ಮೆಯ ತಿಳಿ ಹೇಳಿದನು ವಾಮನ ದೇವನು ಶ್ರೀದತ್ತ. ವಿಸ್ಮಯಗೊಂಡಿಹ ರಾಕ್ಷಸ ಜನ್ಮಕ್ಕೆ ಮೋಕ್ಷವನಿತ್ತನು ಶ್ರೀದತ್ತ. ಸತಿ ಸಾವಿತ್ರಿಯ ಪತಿಮೃತನಾಗಲು ಅಳುವುದ ಕಂಡನು ಶ್ರೀದತ್ತ. ಸತಿ ಧರ್ಮದ ಇತಿಹಾಸವ ಹೇಳುತ್ತ ಸತಿಹೇ ಹೋಗೆಂದನು ಶ್ರೀದತ್ತ. ಹೋಗುವ ಮುನ್ನ ಕ್ಷೇತ್ರಕ್ಕೆ ಬಂದ ಬಾಲೆಯ ಹರಿಸಿದ ಶ್ರೀದತ್ತ. ಹೋಗದು ಜೀವ ಎನ್ನಯ್ಯ ನಿಡಿಗಿದು ಮಂಗಳವೆಂದನು ಶ್ರೀದತ್ತ. ಚೇತರಿಸಿತು ಶವ ಅಭಿಷಿತ ಜಲದಿಂ ಪ್ರೋಕ್ಷಣೆ ಮಾಡಲು ಶ್ರೀದತ್ತ. ಆತುರದಿಂ ದಂಪತಿಗಳು ಬಾಗಲು ಆಶೀರ್ವದಿಸಿದ ಶ್ರೀದತ್ತ. ರುದ್ರಾಧ್ಯಾಯದ ರುದ್ರಾಕ್ಷಿ ಕತೆ ಹೇಳಿದನವರಿಗೆ ಶ್ರೀದತ್ತ. ಭದ್ರೆ ಸೀಮಂತಿನಿ ಮಾಡಿದ ಚಂದರ ವಾರದ ವ್ರತವನು ಶ್ರೀದತ್ತ. ಬೆಳಗಿನಿಂದಲೇ ರಾತ್ರಿಯವರೆಗಿನ ವಿಹಿತ ಕರ್ಮವನು ಶ್ರೀದತ್ತ. ತಿಳಿಯಪಡಿಸದೆ ವಿಪ್ರನ ಮಡದಿಗೆ ವರನ ದೋಷವತಿ ಶ್ರೀದತ್ತ. ಮೂವರ ಭೋಜನ ಅಕ್ಷಯವಾಗಿಸಿ ದಾಸಗೊಲಿದನು ಶ್ರೀದತ್ತ. ಸಾವ ಸಮೀಪದ ಗಂಗಾ ಮಾತೆಗೆ ಮಕ್ಕಳ ಕೊಟ್ಟನು ಶ್ರೀದತ್ತ. ಒಣಮರ ಚಿಗುರಿಸಿ ನರಹರಿ ವಿಪ್ರನ ಕುಷ್ಠವ ಕಳೆದನು ಶ್ರೀದತ್ತ. ಅಣುಕದಿ ಅಂಜಿಕೆ ತೋರುತ ಶಿಷ್ಯನ ಪರೀಕ್ಷೆ ಮಾಡಿದ ಶ್ರೀದತ್ತ. ಕಾಶಿ ಕ್ಷೇತ್ರದ ಮಹಿಮೆಯ ತೋರಿದ ಸಾಯನ ದೇವಗೆ ಶ್ರೀದತ್ತ. ತೋಷದೊಲವನು ಹಾಡುತ್ತಲೆಂದು ಹರಿಹರ ಬ್ರಹ್ಮನು ಶ್ರೀದತ್ತ.
ಅನಂತನ ವ್ರತ ಮಹಿಮೆಯ ಹೇಳುತ್ತ ವ್ರತ ಮಾಡಿಸಿದನು ಶ್ರೀದತ್ತ. ಅನಂತ ಕೋಟಿಯ ಅನಂತ ರೂಪನು ಅನಂತ ಮಹಿಮನು ಶ್ರೀದತ್ತ. ನೇಕಾರಗೆ ಶ್ರೀಶೈಲದ ಯಾತ್ರೆಯ ಮಾಡಿಸಿದನು ತಾ ಶ್ರೀದತ್ತ. ಸಾಕಾರದಿ ಶಿವರಾತ್ರಿ ಮಹಾತ್ಮೆಯ ಹೇಳಿದನಾತಗೆ ಶ್ರೀದತ್ತ. ದೇವಿಯ ಭಕ್ತನ ಕುಷ್ಠ ನಿವಾರಿಸಿ ಜ್ಞಾನವ ಕೊಟ್ಟನು ಶ್ರೀದತ್ತ. ಕವಿಯಾದ ಕಲ್ಮೇಶನರ್ಚಕನ ಶಿಷ್ಯನ ಮಾಡಿದ ಶ್ರೀದತ್ತ. ಹಸುಳರೆಲ್ಲರನ್ನು ಮೆಚ್ಚಿಸಿ ಧರಿಸಿದ ಎಂಟು ರೂಪವನು ಶ್ರೀದತ್ತ. ಕೃಷಿಕನ ಮೌನಾರ್ಚನೆಗೊಲಿದಿತ್ತನು ನೂರ್ಮಡಿ ಧಾನ್ಯವ ಶ್ರೀದತ್ತ. ಪುರಜನರಿಂ ಸಾರ್ಕ ಸಹ ಸಕಲ ತೀರ್ಥಗಳ ಯಾತ್ರೆಯ ಮಾಡಿದ ಶ್ರೀದತ್ತ. ಪೂರ್ವಾಶ್ರಮದ ಭಗಿನಿಯ ಪಾಪ ಪ್ರಕ್ಷಾಳನೆ ಮಾಡಿದ ಶ್ರೀದತ್ತ. ಹರ್ಷದಿ ಹೇಳಿದ ಗುರುಗೀತೆಯನು ನಾಮಧಾರಕಗೆ ಶ್ರೀದತ್ತ. ನೆರೆನಂಬುವುದು ಪರಿಪಾಲಿಸುವುದು ನಿಶ್ಚಿತವೆಂದನು ಶ್ರೀದತ್ತ. ಯಾಕೋ ರಜಕ ಎನ್ನುತ್ತ ಯವನರ ರಾಜನ ಕರೆದನು ಶ್ರೀದತ್ತ. ಕಾಕುಗೊಂಡಿಹ ರಾಜನ ಮಂಡಿ ರೋಗವ ಕಳೆದನು ಶ್ರೀದತ್ತ. ಯವನರ ಕಾಟಕ್ಕೆ ಕದಳಿ ವನಕ್ಕೆ ಹೋಗುವೆನೆಂದನು ಶ್ರೀದತ್ತ. ಅವರ ಸದರದಿಂದಲಿ ಬಲು ಶೋಕಿಸಬೇಡಿರಿ ಇಲ್ಲಿ ಏನೆಂದನು ಶ್ರೀದತ್ತ. ಹಾಡಿರಿ ಹಾಡಿರಿ ಆರತಿ ಮಾಡಿರಿ ಎಂದನು ಎಂದನು ಶ್ರೀದತ್ತ. ಬೇಡಿದ ವರವನ್ನು ಕೊಡುವೆನು ಭಾವಿಕ ಜನರಿಗೆ ಸತ್ಯವಿದೆಂದನು ಶ್ರೀದತ್ತ. ಅತಿ ಸಂಕ್ಷೇಪದ ಈ ಗುರು ಚರಿತೆಯ ದಿನವೂ ಹಾಡುವ ಕೇಳುವರಿಗೆ ಅತಿ ಆನಂದವು ಮೇನ್ಸುಖ ಸಂಪದ ಪಾಲಿಸುವವನು ತ ಶ್ರೀದತ್ತ. ಮಂದಮತಿನ ತುದಲು ನುಡಿಯಲ್ಲಿ ಹಾಡಿದೇನಿದನು ಶ್ರೀದತ್ತ. ವಂದಿಸುತ್ತಲಿನ ಅರ್ಚನೆ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ. ಮಂಗಳ ಮಂಗಳ ನಿತ್ಯ ಸುಮಂಗಳ ಮಂಗಳಮಯ ಶ್ರೀದತ್ತ. ಗಂಗೆ ಮಾಳಾಂಬಿಕೆ ಕಾಂತ ಸ್ವರೂಪನು ಸಚ್ಚಿದಾನಂದಮಯ ಶ್ರೀದತ್ತ. ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರು ದೇವದತ್ತ. ಇಲ್ಲಿಗೆ ಸಂಕ್ಷಿಪ್ತ ಗುರುಚರಿತ್ರೆ ಸಂಪೂರ್ಣವಾದುದು. ಶ್ರೀಕೃಷ್ಣ ಅರ್ಪಣ ಮಸ್ತು. ದತ್ತ ಜಯಂತಿಯಂದು ಸಂಕ್ಷಿಪ್ತ ಗುರುಚರಿತ್ರೆಯನ್ನು ಪಾರಾಯಣ ಮಾಡಿ ದತ್ತರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಈ ಚಾನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.